ಸುರಕ್ಷಾ ಹ್ಯುಮಾನಿಟಿ ಟ್ರಸ್ಟ್ ವತಿಯಿಂದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಜಾಮಿಯಾ ಮಸೀದಿ ಮುಂಭಾಗದಲ್ಲಿ ಯುವಕರಿಗೆ ಮಾದಕ ವ್ಯಸನದಿಂದ ಆಗುತ್ತಿರುವ ಪರಿಣಾಮ ಹಾಗೂ ಯುವ ಪೀಳಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇದೇ ವೇಳೆ ಮಾತನಾಡಿದ ಟ್ರಸ್ಟ್ ಅಧ್ಯಕ್ಷರಾದ ಇಮ್ರಾನ್ ಶಾ, ಈಗಿನ ಯುವಕರು ಮಾದಕ ವ್ಯಸನಗಳಿಗೆ ಒಳಗಾಗಿ ತಮ್ಮ ಜೀವನಗಳನ್ನು ಕಳೆದುಕೊಳ್ಳುತ್ತಿದ್ದಾರೆ. ಅಂತಹ ವ್ಯಕ್ತಿಗಳ ಬಗ್ಗೆ ಕುಟುಂಬದವರು ಸಹ ಜವಾಬ್ದಾರಿಯಿಂದ ಮಕ್ಕಳಿಗೆ ಬುದ್ಧಿ ಕಲಿಸಬೇಕು. ಮಾದಕ ವ್ಯಸನದ ಜೊತೆಗೆ ಐಪಿಎಲ್ ಕ್ರಿಕೆಟ್ ಪಂದ್ಯಾವಳಿಗಳು ಆರಂಭವಾಗಲಿದ್ದು ವಾಗಿದ್ದು ಬೆಟ್ಟಿಂಗ್ ಆಡುವವರ ವಿರುದ್ಧವೂ ಸಹ ಕ್ರಮ ಕೈಗೊಳ್ಳಬೇಕು. ಬೆಟ್ಟಿಂಗ್ನಿಂದಾಗಿ ಹಲವು ಕುಟುಂಬಗಳು ಬೀದಿಗೆ ಬರುತ್ತಿವೆ. ಹಲವರು ಆತ್ಮಹತ್ಯೆ ಮಾಡಿಕೊಂಡಿರುವ ಉದಾಹರಣೆಗಳು ಇವೆ. ದಯವಿಟ್ಟು ಇದರ ಬಗ್ಗೆ ಪೊಲೀಸ್ ಇಲಾಖೆ ಸಹ ಗಮನಹರಿಸಬೇಕೆಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶ್ರೀನಿವಾಸಪುರ ಸರ್ ಇನ್ಸ್ಪೆಕ್ಟರ್ ಗೌರವನಕೊಳ್ಳ ಮಾತನಾಡಿ, ಮಾದಕ ವ್ಯಸನ ಹಾಗೂ ಐಪಿಎಲ್ ಬೆಟ್ಟಿಂಗ್ ಒಬ್ಬನ ಜೀವನವನ್ನು ಹಾಳು ಮಾಡುವುದಲ್ಲದೆ ಕುಟುಂಬವನ್ನು ಸಹ ಬೀದಿಗೆ ತಂದು ನಿಲ್ಲಿಸುತ್ತದೆ. ಮಾದಕ ವ್ಯಸನದಿಂದ ಮಕ್ಕಳನ್ನು ಪೋಷಕರು ಕಾಪಾಡಿಕೊಳ್ಳಬೇಕು. ಮಕ್ಕಳು ಪ್ರತಿನಿತ್ಯ ಯಾರ ಜೊತೆ ಸ್ನೇಹ ಬೆಳೆಸಿಕೊಳ್ಳುತ್ತಿದ್ದಾರೆ, ಅವರು ಯಾವ ರೀತಿ ಇದ್ದಾರೆ ಎಂಬುದನ್ನು ಸಹ ಪೋಷಕರು ಮಾಹಿತಿ ಪಡೆಯಬೇಕು. ಐಪಿಎಲ್ ಬೆಟ್ಟಿಂಗ್ ಆಡುವವರಿಂದ ಎಚ್ಚರ, ನಾವು ವಿಶೇಷ ತಂಡಗಳನ್ನು ರಚನೆ ಮಾಡಿದ್ದೇವೆ. ಸಿಕ್ಕಿಬಿದ್ದರೆ ತಕ್ಕ ಪಾಠ ಕಲಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಇದೇ ವೇಳೆ ಮತ್ತವರ ಟ್ರಸ್ಟ್ನ ಸದಸ್ಯ ಚಾಂದ್ ಮಾತನಾಡಿ, ನಮ್ಮ ಶ್ರೀನಿವಾಸಪುರದಲ್ಲಿ ಸಂಪೂರ್ಣವಾಗಿ ಡ್ರಗ್ಸ್ ಬ್ಯಾನ್ ಮಾಡಲು ಹಾಗೂ ಯುವಕರಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಬಹಳ ಜನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಎಲ್ಲ ಪೋಷಕರು ಮಕ್ಕಳ ಬಗ್ಗೆ ಗಮನಹರಿಸಬೇಕು ಹಾಗೂ ಎಲ್ಲರೂ ಸಮ ನಮಗೆ ಸಹಕಾರ ನೀಡಿದರೆ ಮುಂದಿನ ದಿನಗಳಲ್ಲಿ ಜಾತ್ಯತೀತವಾಗಿ ವ್ಯಸನ ಮುಕ್ತ ಶ್ರೀನಿವಾಸಪುರ ಮಾಡಲು ಶ್ರಮಿಸುತ್ತೇವೆ ಎಂದರು.
But I am a police officer in uniform dress. ಸರ್ಕಾರ ನನಗೆ ಹುದ್ದೆ ಕೊಟ್ಟಿದೆ, ಇಲಾಖೆ ನನಗೆ ಇದೆಲ್ಲ ಸ್ಟಾರ್ಸ್ ಕೊಟ್ಟಿದೆ. ನಾನು ಯೂನಿಫಾರ್ಮ್ ಹಾಕೊಂಡಿದ್ರೆ ಪಬ್ಲಿಕ್ ಅಲ್ಲಿ ಐಡೆಂಟಿಫೈ ಆಗ್ತೇನೆ. Every public is a police officer in civil dress. ಅಂದ್ರೆ ಪ್ರತಿಯೊಬ್ಬ ಪಬ್ಲಿಕ್ಗೆ ಜವಾಬ್ದಾರಿ ಇದೆ ಸಮಾಜವನ್ನು ಕಟ್ಟಲಿಕ್ಕೆ. ये हमारे मोहल्ले में चल रहा है, इसके हम खिलाफ आवाज उठाना है, इसके खिलाफ हम आवाज उठाना है, हमारे ಪೊಲೀಸ್ ಡಿಪಾರ್ಟ್ಮೆಂಟ್ को बताना है, ನಮ್ಮ ಲೀಡರ್ಸ್ ತಿಳಿಸ್ಬೇಕು. ನಾವು ಇವತ್ತು ಇಲ್ಲ ಆಗ್ತಾ ಇದೆ, ನಾಳೆ ನಮ್ಮ ಮನೆಗೆ ಬರತ್ತ ಅದು, ಹೌದಾ? ನಾವೆಲ್ಲ ಏನ್ ಮಾಡ್ತಾ ಇದೀವಿ, ನಮ್ಗೆಲ್ಲ ಯಾಕೆ ಬೇಕು ಬಿಡಪ್ಪ, ನಮ್ಗೆ ನಮಗೆ ಗುಸಾಬ್ರಿ ಅಂತಾರ. ನೋ, ನೀವು ಕಣ್ಣಿಂದ ನೀವು ಯಾವುದೇ ಅಪರಾಧಗಳನ್ನು ಕಂಡ್ರೆ ನಿಮ್ ಇನ್ನರ್ ಕಾನ್ಸಿಯಸ್ ಕೆಲಸ ಮಾಡ್ಬೇಕು. ನಾನ್ ನೋಡ್ತಾ ಇದ್ದೇನೆ, ಇದು ತಪ್ಪಿದೆ, इसके खिलाफ मैं बगावत करना है, इसके खिलाफ मैं एक्शन लेना है, ಇದು ಮೈಂಡ್ ಅಲ್ಲಿ ಬರ್ಬೇಕು ನಿಮ್ದು. ಅವಾಗ ಒಂದು ಸಮಾಜ, ಒಂದು ಮೊಹಲ್ಲ, ಒಂದು ಮನೆ ಕ್ಲಿಯರ್ ಆಗತ್ತೆ. ಸೊ ಪ್ರತಿಯೊಂದು ಪೊಲೀಸ್ ಇರ್ಬೇಕಂತಿಲ್ಲ, it's duty of all the citizens. So ಈಗ ನೋಡಿ, ಈಗ ಗಾಂಜಾ ಇದ್ರ ಬಗ್ಗೆ ನಾ ಹೇಳ್ಬೇಕಂದ್ರೆ ಡ್ರಗ್ ಅಬ್ಯೂಸ್ ಬಗ್ಗೆ ಆ, ಸಾವಿರದ ಒನ್ ನೈನ್ ಏಟ್ ಫೈವ್ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ N D P S act ಅಂದ್ರು, Narcotic Drugs and Psychotropic Substance Act ಅಂತ. ಬಹುತ್ ಬಡ ಸ್ಟ್ರಾಂಗ್ ಕಾಯ್ದಾ है. ಅದರಲ್ಲಿ ನೀವು ಕಮರ್ಷಿಯಲ್ ಕ್ವಾಂಟಿಟಿ ಅಂತಾರೆ, ಆಮೇಲೆ ಆ, ಚಿಕ್ಕ ಕ್ವಾಂಟಿಟಿ, ಕುಚ್ ಕುಚ್ ಐಟಮ್ಸ್ है. ಗಾಂಜಾ ಗಾಂಜಾ ಇದೆ ಎಲೆ ರೂಪದಲ್ಲಿ ಇರುತ್ತೆ. ಅದು ಒಂದು ಕೆಜಿ ಎರಡು ಕೆಜಿ ಇದ್ರೆ ನಿಮ್ಮಲ್ಲಿ ಎಷ್ಟು ಪ್ರಮಾಣ ಸಿಗತ್ತೆ ಅದ್ರ ಮೇಲೆ ನಿಮ್ಗೆ ಪನಿಷ್ಮೆಂಟ್ ಹೆಚ್ಚಾಗತ್ತೆ. ಅದು ಎನ್ ಡಿ ಪಿ ಎಸ್ ಕಾಯ್ದೆ ಪ್ರಕಾರ, that is Narcotic Drugs and Psychotropic Substance Act nineteen eighty five Act ಕಾಯ್ದೆ ಅದು. ಅದರ ಪ್ರಕಾರ minimum not less than ten years ಈಗ ಯಾವುದೇ ಒಂದು ಟೂ ವೀಲರ್ದಲ್ಲಿ ಒಂದು ಗಾಂಜಾ ಪ್ಯಾಕೆಟ್ ಸಿಗತ್ತೆ, ಮನೆಯಲ್ಲಿ ಗಾಂಜಾ ಸಿಗತ್ತೆ, ಅಂಗಡಿಯಲ್ಲಿ ಗಾಂಜಾ ಸಿಗತ್ತೆ. ನಾವು ರೇಡ್ ಮಾಡ್ತೀವಿ, ಪ್ರೊಸೀಜರ್ ಫಾಲೋ ಮಾಡ್ಕೊಂಡು ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ, ನಾಳೆ ಕೋರ್ಟಿಗೆ ಚಾರ್ಜ್ ಶೀಟ್ ಮಾಡ್ತೀವಿ. ವಿದಿನ್ ಒನ್ ಏಯ್ಟಿ ಡೇಸ್ ಅಂದ್ರೆ ಸಿಕ್ಸ್ ಮಂತ್ಸ್ में हमको चार्जशीट देना है, तो ये जो किया है गलत है बोल के ಚಾರ್ಜ್ ಶೀಟ್ ಕೊಟ್ಟ ತಕ್ಷಣ ಅವನದು ಕೇಸ್ ಪ್ರೂವ್ ಆದ್ರೆ ಅವನಿಗೆ ಮಿನಿಮಮ್ ಟೆನ್ ಇಯರ್ಸ್ ಪನಿಷ್ಮೆಂಟ್ ಬೇಕಾ? ಟೆನ್ ಇಯರ್ಸ್ ಪನಿಷ್ಮೆಂಟಾ? ಆಮೇಲೆ ಇದರಲ್ಲಿ ಇನ್ನೊಂದಿದೆ ಪನಿಷ್ಮೆಂಟ್. ಈ ಕೆಲವೊಂದು ಐಟಮ್ಸ್ ಯಾವುದು ನಮ್ದು ಯಾವುದು ಹಶೀಶು, ಕೊಕೇನು, ಚಿಕ್ಕ ಕ್ವಾಂಟಿಟಿ ಅದು ಅದು ಸಿಕ್ಕರೆ ಇಪ್ಪತ್ತು ವರ್ಷ ಪನಿಷ್ಮೆಂಟ್ ಇದೆ. ಇಪ್ಪತ್ತು ವರ್ಷ. हाँ, बीस बीस साल पनिशमेंट है उसमें। छोटा कोकेन, हशीश मिला तो, छोटा क्वांटिटी तो पैकेट पैकेट में रहता है, वो मिला तो बीस साल तक सजा है। जरा सोचिए, आपका बच्चा बीस साल जेल पड़ना है क्या? सोचिए, ವಿಚಾರ ಮಾಡಿ. ಏನ್ ನಿಮ್ಮ ಮಕ್ಕಳು ಇಪ್ಪತ್ತು ವರ್ಷ ಜೈಲ್ನಾಗ ಬೀಳ್ಬೇಕಾ? ಯುವಕರೆಲ್ಲ ಇಪ್ಪತ್ತು ತಪ್ಪು ಮಾಡಿದಾಗ ಇಪ್ಪತ್ತು ವರ್ಷ ಜೈಲ್ನಾಗ ಬೀಳ್ಬೇಕಾ? ಒಂದು ಕ್ಷಣದಲ್ಲಿ ಮಾಡಿದ ತಪ್ಪು ಜೀವನ ಪರ್ಯಂತ ನಾವು ಪಶ್ಚಾತ್ತಾಪ ಪಡುವಂಗಾಗಬಾರ್ದು. ಸೊ ಇದೆಲ್ಲ ಎನ್ ಡಿ ಪಿ ಎಸ್ ಕಾಯ್ದೆ ಇದೆ. ಆಮೇಲೆ ಈಗೆಲ್ಲ ಹೊಸ ಕಾಯ್ದೆ ಬಂದಿದ್ದಾವೆ. ಮೊದಲೆಲ್ಲ I P C ಇತ್ತು, ಸಿ ಆರ್ ಪಿ ಸಿ ಇತ್ತು. ಅವೆಲ್ಲ ಕಾಯ್ದೆಗಳು ಬ್ರಿಟಿಷ್ ಕಾಲದಲ್ಲಿ ಇತ್ತು. ಈಗೆಲ್ಲ ಹೊಸ ಕಾಯ್ದೆ ಬಂದ, ಬಿ ಎನ್ ಎಸ್ ಕಾಯ್ದೆ ಬಂದಿದೆ, ಬಿ ಎನ್ ಎಸ್ ಎಸ್ ಕಾಯ್ದೆ ಬಂದಿದೆ. ये जो नया का, कायदा आया है, बहुत स्ट्रिक्ट है।
अब आम चीजों से अगर पचास पचास अफराद ठहर जाए कि भाई हमारी ये जिम्मेदारी है, हम हर वीक जो है गश्त करेंगे, जाएंगे तो वहां पर वो काम करेंगे, उनके जुरिडिक्शन में काम करेंगे।
ನಮಸ್ಕಾರ, ನನ್ನ ಹೆಸರು ಚಾಂದ್ ಅಂತ. ನಾನು ಶ್ರೀನಿವಾಸ್ಪುರದವನು. ನಾನು ಹುಟ್ಟಿರೋದು ಇಲ್ಲೇ. ಈ ಸುರಕ್ಷಾ ಹ್ಯುಮ್ಯಾನಿಟಿ ಟ್ರಸ್ಟ್ ಅದರಲ್ಲಿ ನಾನು ಒಬ್ಬ ಒಬ್ಬ ಭಾಗವಹಿಸುವವನು.
अगर ऐसे करेंगे तो इंशाअल्लाह हम अपने बच्चों को बचा सकते हैं। भाई सब बचाने की कोशिश करेंगे।
ಸದಸ್ಯ. ये मकसद क्या कहते हो, ये हमारे श्रीनिवासपुर के अंदर नौजवान में बहुत ज़्यादा नशे की हालत से बिगड़ गई, उसके वास्ते ये ट्रस्ट बेंगलुरु में ऑलरेडी चलने को है।
भाई आवाज दीजिए भाई। जज़ाकल्लाह खैर। फिर एक बार आपका शुक्रिया अदा करता हूँ, आपने इतना वक्त दिया।
वहाँ वहाँ का ट्रस्ट यहाँ भी एक बार हमें कोशिश करेंगे, हमारे भी नौजवानों को हमें बचाएंगे कर बोल को हमें भी शुरू करें इंशाअल्लाह।
और सभी यहाँ पर जो भी हमारे मेंबर्स बैठे हैं, हमारे सर्कल साहब बैठे हैं, उनका भी मैं शुक्रिया अदा करते हुए मेरी बात को ख़त्म करता हूँ।
तुम्हें भी भाया साथ दिए तो हमारी जो ग्रुप है उसके थ्रू से हमें कामयाब होना और ये कौम के वास्ते, यूथ के वास्ते कर रही सो, ಯೂತ್ के वास्ते कर रही सो। ಇದೆಲ್ಲ ನಾವು ಯೂತ್ಗೋಸ್ಕರ ಮಾಡಿಸ್ತಾ ಇರೋದು. ಅದಕ್ಕೋಸ್ಕರ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನಾವು ಇದಕ್ಕೆ ಬೇರೆ ಲೆವೆಲಲ್ಲಿ ತೊಗೊಂಡು ಹೋಗ್ತೀವಿ. ದಯವಿಟ್ಟು ನಮ್ಮನ್ನು ಸಪೋರ್ಟ್ ಮಾಡಿ. ನೀವೆಲ್ಲರೂ ಮನೆಯಲ್ಲಿ ಅಮ್ಮ ಅಪ್ಪರು ಮೇಯ್ನ್ ಸಪೋರ್ಟ್ ಮಾಡಿದ್ರೆ ನಿಮ್ಮ ಮಗ ಹಾಳ ಆಗಲ್ಲ. तुम्हारे घर में अम्मा बाबा मेन मेन माँ बाप वो चीज़ को कंट्रोल कर डाले तो बच्चे को पैसा देना या हद से ज़्यादा बिगड़ा हुआ ये करा तो बच्चा तुम्हारा सुधरता है। नहीं, अगर तुम्हारा बच्चा वो चीज़ आपको जाना का रहा तो हमें क्या भी नहीं कर सकते। उसके वास्ते बोल रहा हूँ सो तुम्हारे बच्चा क्या कर रहा है क्या नहीं कर रहा कर बोल को तुम्हें लोग तुम्हारे घर में तुम्हें निगरानी रखो, तुम्हारा बच्चा एक वास्ते तुम जरा ये करो। इतना बोल को ये बात खत्म करना चाहता हूँ।